ಎಲ್ರಿಗೂ ನಮಸ್ಕಾರ. ನಾನಿವತ್ತು ಮತ್ತೊಂದು ವಿಷಯದೊಂದಿಗೆ ನಿಮ್ಮ ಹತ್ರ ಮಾತಾಡೋಣ ಅಂತಲೇ ಬಂದಿದ್ದೀನಿ. ನಾನು ಒಂದೆರಡು ಮೂರು ಹಿನ್ ದಿನದ ಹಿಂದೆ ಒಂದು ವಿಡಿಯೋನ ನೋಡಿದೆ. ಆ ವಿಡಿಯೋದಲ್ಲಿ ಪಾಪ ಆ ಹುಡುಗಿ ಇನ್ನೂ ಚಿಕ್ಕ ವಯಸ್ಸೇ, ಒಂದು ಇಪ್ಪತ್ತೆಂಟು ಇಪ್ಪತ್ತೈ ಇಪ್ಪತ್ತೇಳು ವರ್ಷ ಇರಬಹುದು. ಆ ಹುಡುಗಿಗೆ ಪಾಪ ಹಸ್ಬೆಂಡ್ ಇಲ್ಲ, ಎರಡು ಪುಟ್ಟ ಪುಟಾಣಿ ಮಕ್ಕಳಿದ್ದಾವೆ. ಆ ಹುಡುಗಿ ತನ್ನ ಹೊಟ್ಟೆಪಾಡಿಗೋ ಇಲ್ಲ ಟೈಮ್ ಕಳಿಬೇಕಲ್ವ, ಪಾಪ ಅವಳು ಏನು ಮಾಡ್ತಾಳೆ, ಪುಟ್ಟ ಪುಟಾಣಿ ಮಕ್ಕಳು, ಇನ್ನೂ ಒಂದು ಎಲ್ ಕೆ ಜಿನೋ ಏನೋ ಇರ್ಬೋದು, ಮತ್ತೊಂದು ಫಸ್ಟ್ ಸ್ಟ್ಯಾಂಡರ್ಡೋ ಇಲ್ಲ ಸೆಕೆಂಡ್ ಸ್ಟ್ಯಾಂಡರ್ಡೋ ಇರ್ಬೋದು. ಅಂಥ ಹುಡುಗಿ ಹೇಗೋ ಈ ಮೀಡಿಯಾದಲ್ಲಿ ಒಂದು ಸ್ವಲ್ಪ ವಿಡಿಯೋಗಳು ಮಾಡಿಕೊಂಡು ಟೈಮ್ ಪಾಸು ಮಾಡ್ಕೊಳ್ಳೋಣ, ಆ ಚಿಂತೆಯಿಂದ ಮುಕ್ತರಾಗೋಣ, ಸ್ವಲ್ಪ ಹೊತ್ತಾದರೂ ಶಾಂತಿ ಸಿಗಲಿ ಮನಸ್ಸಿಗೆ ಅಂತ ಆ ಹುಡುಗಿ ವಿಡಿಯೋವನ್ನು ಮಾಡ್ತಾಯಿದ್ದೆ. ಆ ವಿಡಿಯೋಗೆ ಬಾಯಿಗೆ ಬಂದಂಗೆ ಕಮೆಂಟ್ಗಳು ಮಾಡ್ತೀರಾ, ನಿಂಗೆ ಅಷ್ಟೊಂದು ದುಡ್ಡು ಎಲ್ಲಿ ಬರುತ್ತೆ ಮಕ್ಕಳು ನೋಡ್ಕೊಳ್ಳೋಕ್ಕೆ, ನೀನು ಸತ್ತೋಗು, ಏನು ನೀನು ಕರುಣೆಯನ್ನು ತೊಗೊತಾ ಇದೆಯಾ ವಿಡಿಯೋ ಮಾಡಿ ಮಾಡಿ, ಆ ಥರ ಎಲ್ಲ ನೀವು ಕಮೆಂಟ್ ಮಾಡ್ತೀರಲ್ಲ. ಹ್ಞೂ ನೀವೇನಾದರೂ ಮನುಷ್ಯರಾ? ಹಾಂ ಹೇಳಿ. ಆ ಪರಿಸ್ಥಿತಿನಲ್ಲಿ ಇದ್ದವ್ರಿಗೇ ಆ ನೋವು ಏನು ಅಂತ ಅರ್ಥ ಆಗೋದು, ಗೊತ್ತಾಯ್ತಾ ನಿಮಗೆ? ಅಷ್ಟು ಚಿಕ್ಕ ವಯಸ್ಸಲ್ಲಿ ಅಷ್ಟು ಧೈರ್ಯವಾಗಿ ಜೀವನ ಮಾಡ್ತೈತೆ ಆ ಹುಡುಗಿ ಅಂದರೆ ನೀವು ಅಪ್ರಿಷಿಯೇಟ್ ಮಾಡಬೇಕು, ಅವಳನ್ನ ಕೆಳಗೆ ತುಳಿಯೋಕ್ಕೆ ಮಾತ್ರ ಹೋಗಬೇಡಿ ನೀವು. ಆ ಹುಡುಗಿ ಯಾರೋ ನಾನು ಯಾರೋ, ಆದರೂ ಸಹ ನನಗೆ ತುಂಬ ನೋವಾಯಿತು, ಅದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಮತ್ತೊಂದು ನಿಮಗೊಂದು ಕತೆ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಅದು ನಿಜವಾಗ್ಲೂ ನಡೆದಿರೋ ಅಂಥ ಕತೆ. ಕಮಲಾ ಅಂತ ಒಂದು ಹುಡುಗಿ ಇರ್ತಾಳೆ. ಆ ಹುಡುಗಿನೂ ಮಿಡ್ಲ್ ಕ್ಲಾಸಲ್ಲೇ ಹುಟ್ಟಿರ್ತಾಳೆ. ಹೇಗೋ ಬೆಳೆದ್ಲು, ಓದಿದ್ಲು ಸ್ವಲ್ಪ ಸರಿ. ಅಪ್ಪ ಅಮ್ಮ ನೋಡಿದ ಗಂಡನ್ನು ಇಪ್ಪತ್ತ್ಮೂರನೇ ವರ್ಷಕ್ಕೆ ಮದುವೆ ಆಯಿತು. ಏನು ಮಗ ಗಂಡ ಏನು ಆಗರ್ಭ ಶ್ರೀಮಂತ ಏನಲ್ಲ, ಹೆಂಗೋ ಅವ್ರ ಸಂಸಾರನ ಅವರು ಮಾಡ್ಕೋತಾಯಿದ್ರು, ನಡೀತಾ ಇತ್ತು ಸಂಸಾರ. ಹಿಂಗೆ ಇರಬೇಕಾದ್ರೆ ಗಂಡನೂ ಚೆನ್ನಾಗಿ ನೋಡ್ಕೊತಾ ಇದ್ದ, ಇಬ್ಬರು ಅಡ್ಜಸ್ಟ್ಮೆಂಟಲ್ಲಿ ಚೆನ್ನಾಗೇ ಇದ್ದರು. ಹಿಂಗೆ ಸಂತೋಷವಾಗಿ ಇರಬೇಕಂದ್ರೆ ಒಂದು ರಾಕ್ಷಸ ಬಂದ. ಯಾರಪ್ಪ ಅಂದರೆ ಹಾರ್ಟ್ ಅಟ್ಯಾಕು. ಆ ಹುಡ್ಗ ಹಾರ್ಟ್ ಅಟ್ಯಾಕ್ ಬಂದು ಮೂರು ವರ್ಷಕ್ಕೇ ಸತ್ತೋಗ್ಬಿಟ್ಟ. ಅಂದರೆ ಮದುವೆ ಆಗಿ ಏಳು ವರ್ಷ ಆಗಿತ್ತು, ಮೂರು ವರ್ಷ ಆದಮೇಲೆ ಹಾರ್ಟ್ ಅಟ್ಯಾಕ್ ಬಂತು. ಹಂಗೂ ಹಿಂಗೂ ಮಾಡಿ ನಾಲ್ಕು ವರ್ಷ ಟ್ರೀಟ್ಮೆಂಟ್ ತೊಗೊಂಡು ಹೆಂಡತಿ ಒದ್ದಾಡಿ ಪದ್ದಾಡಿ ಹೆಂಗೋ ಅವನ್ನ ಬದುಕಿಸ್ಕೊಂಡಿದ್ಲು. ಆದರೆ ವಿಧಿ ಬಿಡಬೇಕಲ್ಲ, ಅವನು ಹೋಗ್ಬಿಟ್ಟ. ಜೊತೆಗೆ ಮಕ್ಕಳನ್ನು ಬಿಟ್ಟು ಹೋದ. ಒಂದು ಐದು ವರ್ಷದ ಮಗು ಇತ್ತು, ಒಂದು ಸುಮಾರು ಒಂಬತ್ತು ತಿಂಗಳು ಮಗು ಇತ್ತು. ಆ ಯಮ್ಮ ಏನು ಮಾಡಬೇಕು? ಹಾಂ, ಕೆಲಸ ಇಲ್ಲ, ಸರ್ಕಾರಿ ಕೆಲಸ ಇಲ್ಲ, ಏನೋ ಅಲ್ಪ ಸ್ವಲ್ಪ ಓದಿದ್ದಾಳೆ. ಅವಳೇನಾದರೂ ಧೈರ್ಯ ಕಳ್ಕೊಂಬಿಟ್ರೆ ಏನು ಮಾಡಬೇಕು? ಹಾಂ, ಕೈಯಲ್ಲೊಂದು ಮಗು, ಮಡ್ಲಲ್ಲೊಂದು ಮಗು, ಏನು ಮಾಡಬೇಕು? ಹಾಂ, ಯಾರ ಸಪೋರ್ಟೂ ಇಲ್ಲ, ಅತ್ತೆ ಮನೆ ಕಡೆ ಸಪೋರ್ಟು ಇಲ್ಲ, ಇತ್ತ ಅಮ್ಮನ ಮನೆ ಕಡೆ ಸಪೋರ್ಟ್ ಮಾಡೋಕ್ಕೆ ಅವ್ರಿಗೆ ಶಕ್ತಿ ಇಲ್ಲ. ಏನು ಮಾಡಬೇಕು ಅಂಥ ಪರಿಸ್ಥಿತಿನಲ್ಲಿ? ಹಾಂ, ಆವಾಗ ಈ ಮೀಡಿಯಾ ಎಲ್ಲ ಇರಲಿಲ್ಲ ಹಂಚ್ಕೊಳ್ಳೋಕ್ಕೆ ತಮ್ಮ ಅನಿಸಿಕೆಗಳನ್ನು. ಆಗ ಆ ಹುಡುಗಿ ಧೈರ್ಯವಾಗಿ ನಿಂತ್ಕೊಂಡ್ಲು. ಅವಳು ಓದಿರೋದನ್ನೇ ಉಪಯೋಗ ಪಡ್ಕೊಂಡು ಒಂದು ಗೌರ್ಮೆಂಟ್ ಅಲ್ಲ, ಒಂದು ಪ್ರೈವೇಟ್ ಟೀಚರ್, ಪ್ರೈವೇಟ್ ಸ್ಕೂಲಲ್ಲಿ ಟೀಚರ್ ಆದಳು. ಹೆಂಗೋ ಜೀವನವನ್ನು ಮಾಡ್ಕೊಂಡು ಹೋದ್ಲು. ಮತ್ತು ಅವಳ ಒಳಗಡೆ ಎಷ್ಟೊಂದು ತಳಮಳ, ಎಷ್ಟೊಂದು ನೋವು, ಎಷ್ಟೊಂದು ದುಃಖ ಇತ್ತು ಅಂತ ಅಳೆಯೋಕ್ಕಾಗುತ್ತಾ? ಹಾಂ, ಅವಳು ಯಾವ್ಯಾವ ಪರಿಸ್ಥಿತಿ ಎದುರಿಸಿದ್ಲು ಅಂತ ನಿಮ್ಗೆ ಗೊತ್ತಾ? ಇಲ್ಲ ತಾನೇ? ಅದನ್ನು ಅನುಭವಿಸ್ದವ್ರಿಗೇ ಆ ನೋವು, ಸಂಕಟ, ಯಾವ ರೀತಿ ಗಂಡನ ಕಳ್ಕೊಂಡ್ರೆ ಯಾವ ರೀತಿ ಸಮಾಜದಲ್ಲಿ ಅವಳನ್ನ ನೋಡ್ತಾರೆ ಅನ್ನೋದು ಅವ್ರವ್ರಿಗೆ ಗೊತ್ತಿರುತ್ತೆ. ಬೇರೆಯವರು ಅಳತೆ ಮಾಡೋಕ್ಕೆ ಹೋಗಬೇಡಿ, ಬೇರೆಯವ್ರನ್ನೂ ಬೇರೆಯವರು ಅವ್ರನ್ನ ಹೀಯಾಳ್ಸೋಕೆ ಹೋಗಬೇಡಿ. ಬೇರೆಯವರು ಅವರ ನೋವಿಗಾಗಲ್ಲ, ಅವ್ರಿಗೆ ಯಾವ ಸಹಾಯವನ್ನು ನೀಡಲ್ಲ. ಅವರವರ ಜೀವನ ಅವ್ರವ್ರಿಗಿರುತ್ತೆ. ಆ ಹುಡುಗಿನ ಯಾಕೆ ಸುಮ್ಮನೆ ನೀವು ಹಿಂಸೆ ಮಾಡ್ತೀರಾ? ಈ ಕಮಲಳ ಕತೆ ಇನ್ನೂ ಇದೆ. ನಾನು ನೆಕ್ಸ್ಟ್ ವಿಡಿಯೋಗಳಲ್ಲಿ ಪಾರ್ಟ್ ಒನ್, ಪಾರ್ಟ್ ಟು ಅಂತ ಮಾಡ್ಕೊಂಡು ಹೋಗ್ತೀನಿ. ಅವಳು ಯಾವ ರೀತಿ ಜೀವನ ಮಾಡಿದ್ಲು, ಯಾವ ರೀತಿ ಮಕ್ಕಳನ್ನು ಬೆಳೆಸಿದ್ಲು, ಸಮಾಜ ಅವಳಿಗೆ ಯಾವ್ಯಾವ ಥರ ತೊಂದರೆ ಕೊಡ್ತು, ಇವೆಲ್ಲವನ್ನು ಸಹ ನಾನು ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ತಲುಪಿಸ್ತೀನಿ. ಮತ್ತು ದಯವಿಟ್ಟು ಈ ಥರ ನೋವಲ್ಲಿರೋರಿಗೆ ಮತ್ತೆ ಮತ್ತೆ ನೋವನ್ನು ಕೊಡಬೇಡಿ. ಇಷ್ಟು ಹೇಳಿ ನಾನು ಈ ವಿಡಿಯೋನ ಮುಗಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಇದೇ ವಿಡಿಯೋವನ್ನು ನಾನು ಪಾರ್ಟ್ ಬೈ ಪಾರ್ಟಾಗಿ ನಿಮಗೆ ತಲುಪಿಸ್ತೀನಿ. ನಮಸ್ತೆ.